ಉಚ್ಚಂಗಿದುರ್ಗದ ಕೋಟೆಯನ್ನು ಅವರ ಯುದ್ಧದ ಮೂಲ ಕೇಂದ್ರ ಬಿಂದುವನ್ನಾಗೇ ಇಟ್ಟುಕೊಂಡು ಆಳ್ವಿಕೆ ನಡೆಸ್ತಾರೆ. ನೋಡಿ, ನೀವು ಇಲ್ಲಿ ಗಮನಿಸ್ಬೋದು, ಇದು ಹಳೆಯದಾದ ಶಾಸನ ನಮ್ಮ ಉಚ್ಚಂಗಿದುರ್ಗದ. ಓಬಣ್ಣ ನಾಯಕನಿಗೆ ಮದಕರಿ ನಾಯಕ ಎಂಬ ಬಿರುದನ್ನು ಸಹ ಸುಮಾರು 12ನೇ ಶತಮಾನದಲ್ಲಿ ಹೊಯ್ಸಳರು ಪಾಂಡ್ಯರನ್ನು ಸೋಲಿಸುವುದರ ಮೂಲಕ ಈ ಪ್ರದೇಶವನ್ನು ತಮ್ಮ ಅಧೀನಕ್ಕೆ ತೆಗೆದುಕೊಳ್ತಾರೆ. ನಾನು ಇವತ್ತು ಯಾವ ಪ್ಲೇಸ್ಗೆ ಹೋಗ್ತಿದ್ದೀನಿ ಅಂತ ನೀವು ವಿಡಿಯೋ ತಮ್ಮನಲ್ಲಿ ನೋಡಿರ್ತೀರ ಅನ್ಕೊತೀನಿ. ನೀವು ಅಲ್ಲಿ ನೋಡ್ಬೋದು, ಕಾಣ್ತಿದೆಯಲ್ಲ ಬೋರ್ಡು, ಆ ಬೋರ್ಡಿಂದನೇ ನಾವು ಎಂಟ್ರಿ ಕೊಡುವಂಥ ದಾರಿ ಈ ಕೋಟೆಗೆ. ಇದಕ್ಕೆ ಇನ್ನೊಂದು ದಾರಿ ಸಹ ಇದೆ. ಆ ದಾರಿಗೆ ತುಂಬ ಮೆಟ್ಲುಗಳು ಇರೋದ್ರಿಂದ ತುಂಬ ಸ್ವಲ್ಪ ಲೇಟ್ ಆಗ್ಬೋದು ಅಂತ ನಾನು ಇಲ್ಲಿಂದ ಈ ಕೋಟೆಗೆ ಅರ್ಧದಷ್ಟು ವೆಹಿಕಲ್ಸ್ಗಳು ಓಡಾಡುವಂಥ ದಾರಿ ಇದೆ. ಸೊ ನಾನು ಆ ದಾರಿಲೇ ಹೋಗ್ತಿದ್ದೀನಿ. ಬನ್ನಿ, ಒಂದೊಂದಾಗಿ ಇದ್ರ ಇತಿಹಾಸ ನೋಡ್ತಾ ಹೋಗೋಣ. ಮೊದಲನೇದಾಗಿ ಉಚ್ಚಂಗಿದುರ್ಗ ಕೋಟೆಯ ಇತಿಹಾಸ ಬಗ್ಗೆ ಹೇಳ್ಬೇಕಪ್ಪ ಅಂತಂದರೆ ತುಂಬ ಇತಿಹಾಸ ಈ ಕೋಟೆಯ ತುಂಬ ಇದೆ. ಸುಮಾರು ಇದು 4ನೇ ಶತಮಾನದಿಂದ ಇದೆ ಅಂತ ಒಂದು ಉಲ್ಲೇಖದಲ್ಲಿದೆ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಕದಂಬರು, ನಂತರ ಹೊಯ್ಸಳರು, ಅದಾದ ನಂತರ ಚಾಲುಕ್ಯರು, ಪಾಂಡ್ಯರು, ಪಲ್ಲವರು, ಮರಾಠರು, ವಿಜಯನಗರದವರು, ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್. ಇಷ್ಟು ರಾಜಮನೆತನಗಳು ಈ ಪ್ರದೇಶವನ್ನು ಆಳ್ವಿಕೆ ನಡೆಸಿದಂಥ ಇತಿಹಾಸವಿದೆ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣ್ತಿದೆ ನೋಡಿ, ಅಕ್ಷರಗಳು ಕಾಣ್ತಿದೆ ನೋಡಿ. ಇದು ಈ ಉಚ್ಚಂಗಿದುರ್ಗ ಕೋಟೆಯ ಒಂದು ಶಾಸನ ಅಂತಲೇ ಹೇಳ್ಬೋದು. ತುಂಬ ವರ್ಷಗಳ ಆಗಿರೋದ್ರಿಂದ ಮಳೆ ಅದರಿಂದ ಸ್ವಲ್ಪ ಅದು ಸ್ವಲ್ಪ ಸ್ವಲ್ಪನೇ ಕಾಣ್ತಿದೆ. ಸೊ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಹೇಳ್ಬೇಕಪ್ಪ ಅಂತಂದರೆ ಕದಂಬರ ಬಗ್ಗೆ ಹೇಳ್ಬೇಕಪ್ಪ ಅಂದರೆ ಕದಂಬರು ಮುಖ್ಯವಾಗಿ ಅವರು ಬನವಾಸಿಯವರು ಅಂತ ತಿಳಿಯಲ್ಪಟ್ಟಿದೆ. ಕದಂಬರು ಸುಮಾರು 4ನೇ ಶತಮಾನದಲ್ಲಿ ಅಳಿಜೆಯಲ್ಲಿ ಸಿಕ್ಕ ಶಾಸನದ ಪ್ರಕಾರ ಕದಂಬರು ಮತ್ತು ಪಲ್ಲವರ ನಡುವೆ ಒಂದು ಯುದ್ಧ ನಡೆಯುತ್ತೆ. ಯುದ್ಧದಲ್ಲಿ ಕದಂಬರ ರಾಜ ಕೃಷ್ಣವರ್ಮ ಮತ್ತು ಈ ಪಲ್ಲವ ರಾಜ ನಾನಕದಾಸ ಇವರಿಬ್ಬರು ಕೂಡ ಮರಾಮರಿ ಯುದ್ಧ ನಡೆದಾಗ ಈ ಯುದ್ಧದಲ್ಲಿ ಕದಂಬರ ರಾಜ ಕೃಷ್ಣವರ್ಮ ಹೀನಾಯವಾದ ಸೋಲನ್ನು ಸೋತು ತನ್ನ ಬನವಾಸಿ ಕಡೆಗೆ ಅವನು ಹಿಮ್ಮೆಡ್ತಾನೆ. ನಂತರ ಪಲ್ಲವ ರಾಜನಾದ ನಾನಕದಾಸ ಈ ಪ್ರದೇಶವನ್ನು ಸುಮಾರು ವರ್ಷಗಳ ಕಾಲ ತೆಗೆದುಕೊಂಡು ತನ್ನ ಆಡಳಿತಕ್ಕೆ ಬಳಸಿಕೊಳ್ತಾನೆ. ಮತ್ತು ಈ ಉಚ್ಚಂಗಿದುರ್ಗದ ಕೋಟೆ ಏನಪ್ಪ ಅಂತಂದರೆ ತನ್ನ ಯುದ್ಧಗಳಿಗೆ ಕೇಂದ್ರ ಬಿಂದುವನ್ನಾಗಿಟ್ಟುಕೊಳ್ತಾರೆ. ಎಲ್ಲ ಪ್ರತಿಯೊಂದು ಸಾಮ್ರಾಜ್ಯದವರು ಕೂಡ ಈ ಪ್ರದೇಶವನ್ನು ತಮ್ಮ ಯುದ್ಧದ ಕೇಂದ್ರ ಬಿಂದುವನ್ನಾಗಿಟ್ಟುಕೊಂಡು ಕಾರ್ಯನಿರ್ವಹಿಸ್ತಾರೆ.
ಅಲ್ಲಿ ಮೇಲೆ ಕಾಣ್ತಿದೆಯಲ್ಲ, ಅದೇ ರಾಜನ ಮನೆ. ನೀವು ನೋಡ್ಬೋದು, ಅದು ತುಂಬ ಸ್ವಲ್ಪ ತುಂಬ ವರ್ಷಗಳ ಕಾಲ ಆಗಿರೋದ್ರಿಂದ ಅದು ಸ್ವಲ್ಪ ಹಾಳಾಗಿದೆ. ಸೊ ಅದನ್ನೀಗ ಭಾರತೀಯ ಸರ್ವೇಕ್ಷಣಾ ಸಮಿತಿ ತಗೊಂಡು ಪುನರ್ನಿರ್ಮಾಣ ಮಾಡ್ತಾರೆ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನೋಡೋಣ ಕಾದು ಏನಾಗುತ್ತೆ ಅಂತ. ಪಲ್ಲವರು ಅಧೀನಕ್ಕೆ ತೆಗೆದುಕೊಂಡ ನಂತರ ಈ ಪ್ರದೇಶವನ್ನು ಅವರೇ ಆಳ್ತಾರೆ. ನಂತರ ಅಲ್ಲಿ ಬರೋದು ಚಾಲುಕ್ಯರು. ಅಂದರೆ ಈ ಚಾಲುಕ್ಯರು ಸರ್ವೋಚ್ಚ ಆಡಳಿತ ನಡೆಸಿ ಈ ಪ್ರದೇಶವನ್ನು ತಮ್ಮ ವಶಕ್ಕೆ ತೆಗೆದುಕೊಂಡು ಪಲ್ಲವರನ್ನು ಹೀನಾಯವಾಗಿ ಸೋಲಿಸಿ ಅವರನ್ನು ಸಹ ದಕ್ಷಿಣ ಕಡೆ ಓಡಿಸ್ತಾರೆ. ಮೇನಾಗಿ ಇದಕ್ಕೆ ಯಾಕೆ ಯಲ್ಲಮ್ಮನ ಕೋಟೆ ಅಂತ ಹೇಳ್ತಾರಪ್ಪ ಅಂತಂದರೆ, ಇಲ್ಲಿ ಈ ಜಾಗದಲ್ಲಿ ಉಚ್ಚಂಗಮ್ಮ ನೆಲೆಸಿರೋದರ ಕಾರಣ ಇದನ್ನು ಯಲ್ಲಮ್ಮನ ಕೋಟೆ ಸಹ ಅಂತಲೂ ಕರೀತಾರೆ. ಇದಕ್ಕೆ ಇನ್ನೊಂದು ಹೆಸರು ಸಹ ಇದೆ, ಇದನ್ನು ಗ್ವಾಲಿಯರ್ ಕೋಟೆ ಸಹ ಅಂತಲೂ ಕರೀತಾರೆ. ಇದು ಕರ್ನಾಟಕದ ಒಂದು ಧಾರ್ಮಿಕ ಕ್ಷೇತ್ರ ಆಗಿರೋದ್ರಿಂದ ಇದು ಈಗ ಸರ್ಕಾರದ ವಶದಲ್ಲಿದೆ. ಇದ್ರದ್ದು ಏನೇ ಒಂದು ಮುಂದಿನ ಕಾರ್ಯಕ್ರಮ ಇದ್ದರೂ ಕೂಡ ಸರ್ಕಾರನೇ ನಡೆಸ್ಕೊಡುತ್ತೆ. ಈ ಚಾಲುಕ್ಯರು ಸರ್ವೋಚ್ಚ ಆಡಳಿತ ನಡೆಸಿ ಅವರು 12ನೇ ಆಡಳಿತ ನಡೆಸಿ ಎಲ್ಲ ಪ್ರದೇಶವನ್ನು ತಮ್ಮ ವಶಕ್ಕೆ ತೆಗೆದುಕೊಂಡಾಗ ಸುಮಾರು 12ನೇ ಶತಮಾನದಲ್ಲಿ ಅವರು ದುರ್ಬಲರಾಗಿ ಕಾಣಿಸಿದಾಗ, ಕ್ಷೀಣಿಸಿದಾಗ ಅಂತಂದರೆ ಅವರ ಕೈಲಿ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಆ ಟೈಮಲ್ಲಿ ಎಂಟ್ರಿ ಕೊಡೋದೇ ಇಲ್ಲಿ ಪಾಂಡ್ಯರು. ಪಾಂಡ್ಯರು ಅಂತ ಅಂದರೆ ಪಾಂಡ್ಯರಲ್ಲಿ ಪ್ರಮುಖರಾದಂಥ ತ್ರಿಭುವಮಲ್ಲ ಪಾಂಡ್ಯ, ವಿಜಯ ಪಾಂಡ್ಯ, ವೀರ ಪಾಂಡ್ಯ ಈ ಮೂವರು ತಮ್ಮ ಈ ಪ್ರದೇಶವನ್ನು ವಶಕ್ಕೆ ತೆಗೆದುಕೊಂಡು ತಮ್ಮ ಆಡಳಿತ ನಡೆಸಲು ಮುಂದಾಗ್ತಾರೆ. ನಂತರ ಇಲ್ಲಿ ಬರೋದೇ ಇನ್ನೊಂದು ಮನೆತನ, ಅದೇನಪ್ಪ ಅಂದರೆ ಅದು ಹೊಯ್ಸಳರು. ಹೊಯ್ಸಳರು ಬಂದು ಪಾಂಡ್ಯರನ್ನು ಸೋಲಿಸುವುದರ ಮೂಲಕ ವಿಜಯವನ್ನು ಸಾಧಿಸಿ ಈ ಪ್ರದೇಶವನ್ನು ತಮ್ಮ ಅಧೀನಕ್ಕೆ ತೆಗೆದುಕೊಳ್ತಾರೆ. ತಮ್ಮ ಅಧೀನಕ್ಕೆ ತೆಗೆದುಕೊಂಡು ಕೆಲವು ಸುಮಾರು ವರ್ಷಗಳ ಬಳಿಕ ಅವರೇ ಈ ಪ್ರದೇಶವನ್ನು ತಮ್ಮ ಯುದ್ಧದ ಕೇಂದ್ರ ಬಿಂದುವಾಗಿರಿಸಿ ಯುದ್ಧವನ್ನು ಮಾಡಲು ಮುಂದಾಗ್ತಾರೆ. ಮೂಲವಾಗಿ ಪಾಂಡ್ಯರು ಯಾವ ಜನಾಂಗದವರು ಅಂದರೆ ಅವ್ರು ಯಾದವ ಜನಾಂಗದವರು. ಅವರು ತಮ್ಮ ಈ ಯುದ್ಧದ ಸಮಯದಲ್ಲಿ ಈ ಜಾಗವನ್ನು ಉಚ್ಚಂಗಿದುರ್ಗದ ಕೋಟೆಯನ್ನು ತಮ್ಮ ರಾಜಧಾನಿ ಅಂತ ಹೇಳ್ಕೊಂಡು ತಮ್ಮ ಈ ಕಾರ್ಯಗಳನ್ನು ನಿರ್ವಹಿಸ್ತಾ ಇರ್ತಾರೆ. ಹೊಯ್ಸಳರ ರಾಜ ಬಂದು ಶ್ರೀ ವಿಷ್ಣುವರ್ಧನ. ವಿಷ್ಣುವರ್ಧನ ಪಾಂಡ್ಯರನ್ನು ಸೋಲಿಸಿ ಅವರನ್ನು ಒಡೆದು ಓಡಿಸಿ ನಂತರ ಅವನು ಈ ಪ್ರದೇಶವನ್ನು ಅವನ ವಶಕ್ಕೆ ತೆಗೆದುಕೊಂಡು ತನ್ನ ಕಾರ್ಯತಂತ್ರಕ್ಕೆ ಈ ಪ್ರದೇಶವನ್ನು ಅವನು ಉಪಯೋಗಿಸ್ಕೊಳ್ತಾನೆ. ಸುಮಾರು 12ನೇ ಶತಮಾನದಲ್ಲಿ ಹೊಯ್ಸಳರು ಇಲ್ಲಿಗೆ ಬಂದು ಕೆಲವು ವರ್ಷಗಳ ಕಾಲ ಅವರ ಅಧೀನಕ್ಕೆ ತೆಗೆದುಕೊಂಡು ಈ ಉಚ್ಚಂಗಿದುರ್ಗದ ಕೋಟೆಯನ್ನು ಆಳ್ವಿಕೆ ನಡೆಸ್ತಾರೆ. ಸ್ವಲ್ಪ ಸ್ವಲ್ಪ ವರ್ಷಗಳ ನಂತರ ಅವರ ನಡುವೆ ಒಂದು ಪತನ ಅಂದರೆ ಒಂದು ಒಡಕು ಉಂಟಾದಾಗ ಆ ಸಮಯದಲ್ಲಿ ಇಲ್ಲಿಗೆ ಬರೋದೇ ವಿಜಯನಗರ ಸಾಮ್ರಾಜ್ಯದವರು. ವಿಜಯನಗರ ಸಾಮ್ರಾಜ್ಯದವರು ಇಲ್ಲಿಗೆ ಬಂದು ಹೊಯ್ಸಳರನ್ನು ಸೋಲಿಸುವುದರ ಮೂಲಕ ಈ ಪ್ರದೇಶವನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ ಅನ್ನೋ ಒಂದು ಮಾತಿದೆ. ನಂತರ ವಿಜಯನಗರದಲ್ಲಿ ಪ್ರಮುಖರಾದಂತಹ ಹನುಮಪ್ಪ ನಾಯಕ ಮತ್ತು ತಿಮ್ಮಣ್ಣ ನಾಯಕನಿಗೆ ವಿಜಯನಗರದ ಚಕ್ರವರ್ತಿ ಈ ಜಾಗವನ್ನು ಅವರಿಗೆ ಆಡಳಿತ ನಡೆಸಲು ಹೇಳ್ತಾನೆ. ನಂತರ ಕೆಲವು ವರ್ಷಗಳ ಕಾಲ ಅವರಿಬ್ಬರೇ ಸಹ ಈ ಪ್ರದೇಶವನ್ನು ತಮ್ಮ ಅಸ್ತಿತ್ವದಲ್ಲಿಟ್ಟುಕೊಂಡು ಯುದ್ಧವನ್ನು ಏನೇ ಆಗಲಿ ಒಂದು ಆಡಳಿತ ನಡೆಸ್ತಾರೆ. ನಿಮಗೆ ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತಂದರೆ, ವಿಜಯನಗರ ಸಾಮ್ರಾಜ್ಯದಲ್ಲಿ ತುಂಬ ಧೈರ್ಯಶಾಲಿ ಮತ್ತು ಬಲಶಾಲಿ ಯಾಕಂದರೆ ಅವನೇ ಹನುಮಪ್ಪ ನಾಯಕ. ಹನುಮಪ್ಪ ನಾಯಕನು ತನ್ನ ಸೇನಾಧಿಪತಿಯ ಕುದುರೆಯೊಂದಿಗೆ ಸವಾರಿ ಮಾಡಿದಾಗ ಇದಕ್ಕೆ ಕೋಪಗೊಂಡ ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿ ಅವನಿಗೆ ಒಂದು ಸವಾಲನ್ನು ಎಸಗ್ತಾನೆ. ಅದೇನಪ್ಪ ಅಂತಂದರೆ, ಬಹುಮನಿ ಸುಲ್ತಾನರ ವಿರುದ್ಧ ತನ್ನ ಸೈನ್ಯವನ್ನು ಮುನ್ನಡೆಸಲು ಹೇಳಿದಾಗ ಅದಕ್ಕೆ ಹನುಮಪ್ಪ ನಾಯಕ ಒಪ್ಪಿಕೊಂಡು ಬಹುಮನಿ ಸುಲ್ತಾನರನ್ನು ಸೋಲಿಸುವಲ್ಲಿ ಯಶಸ್ವಿ ಆಗ್ತಾನೆ. ಯಶಸ್ವಿ ಆದ ನಂತರ ಈ ಉಚ್ಚಂಗಿದುರ್ಗದ ಕೋಟೆಯನ್ನು ವಿಜಯನಗರ ಸಾಮ್ರಾಜ್ಯ ಹನುಮಪ್ಪ ನಾಯಕನ ಉಸ್ತುವಾರಿಯಲ್ಲಿ ಈ ಕೋಟೆಯನ್ನು ಬಿಡ್ತಾನೆ. ನಂತರ ಈ ಕೋಟೆಯನ್ನು ಆಡಳಿತ ಮಾಡೋದು ಹನುಮಪ್ಪ ನಾಯಕ. ಹನುಮಪ್ಪ ನಾಯಕನ ಉಸ್ತುವಾರಿಯಲ್ಲಿರುವಾಗ ಈ ಪ್ರದೇಶದಲ್ಲಿ ಹನುಮಪ್ಪ ನಾಯಕ ಈ ಉಚ್ಚಂಗಿದುರ್ಗದ ಒಬ್ಬ ವೇಶ್ಯೆಯನ್ನು ಅಪಹರಿಸಿ ತನ್ನ ವಶದಲ್ಲಿಟ್ಟುಕೊಂಡಾಗ ಇದಕ್ಕೆ ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿಗೆ ಕೋಪವನ್ನು ತುಂಬ ಕೆರಳಿಸಿದಂತಾದಾಗ ವಿಜಯನಗರದ ಚಕ್ರವರ್ತಿ ಅವನಿಗೆ ಶಿಕ್ಷೆ ಕೊಡಲು ಮುಂದಾದಾಗ ಈ ಹನುಮಪ್ಪ ನಾಯಕ ಏನು ಮಾಡ್ತಾನಂತಂದರೆ, ಅವನು ಈ ಭಯದಿಂದ, ಪ್ರಾಣ ಭಯದಿಂದ ತಪ್ಪಿಸಿಕೊಂಡು ಮಿಯಾಕೊಂಡಕ್ಕೆ ಮತ್ತು ಗುಂಟೂರಿನ ಕಾಡಿಗೆ ಹೋಗಿ ತಪ್ಪಿಸಿಕೊಂಡು ತಲೆಮರೆಸ್ಕೊಳ್ತಾನೆ. ಆ ಸಮಯದಲ್ಲಿ ಈ ವಿಜಯನಗರದ ಚಕ್ರವರ್ತಿ ರಂಗಪಟ್ಟಣದ ಚಕ್ರವರ್ತಿಯ ಹತ್ತಿರ ಶರಣಾಗುವಂತೆ ಅವನನ್ನು ಒತ್ತಾಯಿಸಿದಾಗ ಹನುಮಪ್ಪ ನಾಯಕ ಅವರ ಹತ್ತಿರ ಹೋಗಿ ಶರಣಾದಾಗ ಅವನನ್ನು ಚಿತ್ರದುರ್ಗದಲ್ಲಿರುವ ಕೋಟೆಯನ್ನು ಕರೆದುಕೊಂಡು ಹೋಗಿ ಅವನನ್ನು ಬಂಧಿಸ್ತಾರೆ. ನಂತರ ಈ ಹನುಮಪ್ಪ ನಾಯಕ ಮಗನಾದ ಓಬಣ್ಣ ನಾಯಕನನ್ನು ಚಿತ್ರದುರ್ಗದ ಕೋಟೆಯಲ್ಲೇ ಅವನನ್ನು ಸಿಂಹಾಸನಕ್ಕೆ ಏರಿಸಿ ಚಕ್ರವರ್ತಿ ಎಂಬ ಪಟ್ಟವನ್ನು ನೀಡ್ತಾರೆ. ಅದಾದ ನಂತರ ವಿಜಯನಗರ 1565ರಲ್ಲಿ ವಿಜಯನಗರ ಪತನದ ನಂತರ ಓಬಣ್ಣ ನಾಯಕನನ್ನು, ಅಂದರೆ ಹನುಮಪ್ಪ ನಾಯಕ ಮಗನಾದ ಓಬಣ್ಣ ನಾಯಕನನ್ನು ಮದಕರಿ ನಾಯಕ ಎಂಬ ಬಿರುದನ್ನು ಸಹ ಕೊಡ್ತಾರೆ. ತನ್ನಷ್ಟಕ್ಕೆ ತಾನೇ ಸ್ವತಂತ್ರವನ್ನು ಘೋಷಿಸಿಕೊಂಡು ಚಿತ್ರದುರ್ಗದ ಕೋಟೆಯನ್ನು ನಿರ್ಮಿಸಲು ಮುಂದಾಗ್ತಾನೆ. ನಿರಂತರವಾಗಿ ಈ ಉಚ್ಚಂಗಿದುರ್ಗದ ನಾಯಕರು ಈ ಉಚ್ಚಂಗಿದುರ್ಗದ ಕೋಟೆಯನ್ನು ಅವರ ಯುದ್ಧದ ಮೂಲ ಕೇಂದ್ರ ಬಿಂದುವನ್ನಾಗಿ ಇಟ್ಟುಕೊಂಡು ಆಳ್ವಿಕೆ ನಡೆಸ್ತಾರೆ. ನಂತರ ಕೆಲವು ನಾಯಕರು ಮರಾಠರ ಸಹಾಯವನ್ನು ಕೇಳಿದಾಗ ಈ ಹೈದರಾಲಿ ಅವರ ಮೇಲೆ ಪ್ರಾಬಲ್ಯವನ್ನು ಸಾಧಿಸಿ ಈ ಪ್ರದೇಶವನ್ನು ತನ್ನ ವಶಕ್ಕೆ ಪಡೆದುಕೊಳ್ತಾನೆ. ತನ್ನ ವಶಕ್ಕೆ ಪಡೆದುಕೊಂಡ ನಂತರ ಸ್ವಲ್ಪ ವರ್ಷಗಳ ಕಾಲ ಆಳ್ವಿಕೆ ನಡೆಸಿ ನಂತರ ಈ ಟಿಪ್ಪು ಸುಲ್ತಾನ್ 1799ರಲ್ಲಿ ಆಂಗ್ಲೋ ಬ್ರಿಟಿಷ್ ಮೈಸೂರು ಯುದ್ಧಗಳಲ್ಲಿ ಈ ಬ್ರಿಟಿಷರ ವಿರುದ್ಧ ಹೀನಾಯವಾದ ಸೋಲನ್ನು ಸೋತು ಅವನು ಇಲ್ಲಿಗೆ ಬಂದು ತನ್ನ ಈ ಪ್ರದೇಶವನ್ನು ತನ್ನ ವಶಕ್ಕೆ ಪಡೆದುಕೊಳ್ತಾನೆ ಅಂತ ಒಂದು ಇತಿಹಾಸದಲ್ಲಿ ಉಲ್ಲೇಖ ಇದೆ. ಇದಿಷ್ಟು ಈ ಕೋಟೆಯ ಒಂದು ಇತಿಹಾಸ. ನಾನು ಇನ್ನೂ ಹೆಚ್ಚು ಹೆಚ್ಚು ಇಲ್ಲಿರುವಂಥ ವಾಚ್ ಟವರ್ಗಳಾಗಿರ್ಬೋದು, ರಾಜನ ಮನೆ ಆಗಿರ್ಬೋದು ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳ್ಸೋಕೆ ಇಷ್ಟಪಡ್ತೀನಿ. ಸ್ವಲ್ಪ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಕರ್ನಾಟಕ.